ಈಗ ಇದಕ್ಕೆ ಒಂದು ಕವರ್ ಹೊಲಿಬೇಕು, ಎಲ್ಲ ಹಳೇದಾಗ್ಬಿಟ್ಟಿದೆ. ಈಗ ಒಂದು ಕವರ್ ಹೊಲ್ದು ತೋರಿಸ್ತೀನಿ ಯಾವ ರೀತಿ ಒಂದು ಕವರ್ ಹೊಲಿಬೇಕು ಅಂತ. ಇದಕ್ಕೆ ಇದು ಉಯ್ಯಾಲೆಗೆ ಹಾಕೋದಿದು.
ಏ ಅವಯ್ಯ ನಿಮ್ಮ ಇದು ಜೋಬಿರೋದು ಕೊಡ್ನಿಲ್ವಲ್ಲಕ್ಕ?
ಈಗ ಒಂದು ಕವರ್ ಹೊಲಿದಿದ್ದೀನಿ, ಇದಕ್ಕೀಗ ಹಾಕ್ತೀನಿ. ಈಗ ಇದಕ್ಕೆ ಹಿಂಗೆ ಕ್ರಾಸಾಗಿ ಕೆಳಗಡೆ ಬಟ್ಟೆ ಇಟ್ಕೊಂಡು ಕಟ್ ಮಾಡ್ಕೊಂಡು ಸುತ್ತ ಹೊಲಿಗೆ ಹಾಕಿದ್ದೀನಿ. ಈಗ ಇದಕ್ಕೆ ಹಾಕ್ತೀನಿ. ಈಗ ನೋಡಿ, ಇದಕ್ಕೆ ಒಂದು ಕವರ್ ಹೊಲ್ದಿದ್ದೀನಿ, ರೆಡಿಯಾಗಿದೆ ಇದಕ್ಕೆ. ನೋಡಿ, ಅದು ಹಳೆ ಕವರೆಲ್ಲ ಕೂತು ಕೂತು ಎಲ್ಲ ಕೊಳೆ ಆಗ್ಬಿಟ್ಟು, ಮಕ್ಕಳೆಲ್ಲ ಕೂತು ಕೂತು ಎಲ್ಲ ಸಮದೋಗ್ಬಿಟ್ಟಿತ್ತು. ಅದಕ್ಕೆ ಈಗ ಒಂದು ಕವರ್ ಹೊಲ್ದಿದ್ದೀನಿ ಇದಕ್ಕೆ. ಇದು ಹೊಗೆ ಏನಾದರೂ ಕೊಳೆ ಆದರೂ ಇದನ್ನು ಬಿಚ್ಕೊಂಡು ವಾಶ್ ಮಾಡ್ಕೊಂಡು ತಿರ್ಗಾ ಹಾಕ್ಬೋದು.
ಅದೇನಲ್ಲಿ ತೊಪ್ಪೆ ಐತಿನದಂಗೆ? ಏನ?
ಈಗ ಒಂದು ಫ್ರಿಜ್ಗೆ ಕವರ್ ಹೊಲಿಬೇಕು. ಬನ್ನಿ ತೋರಿಸ್ತೀನಿ ಯಾವ ರೀತಿ ಹೊಲಿತೀನಿ ನಾನು ಅಂತ.
ಈಗ ಫ್ರಿಜ್ಜಿಗೆ ಕವರ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಜೇಬಿಟ್ಟು ಫ್ರಿಜ್ಗೆ ಯಾವ ರೀತಿ ಕವರ್ ಹೊಲಿತೀನಿ ಬನ್ನಿ ನೋಡೋಣ. ನೋಡಿ, ಫ್ರಿಜ್ಗೆ ಕವರ್ ಹೊಲ್ದಿದ್ದೀನಿ. ನೋಡಿ, ಜೇಬು 3 ಜೇಬು ಇಟ್ಟಿದ್ದೀನಿ. ಬನ್ನಿ, ಈಗ ಫ್ರಿಜ್ಗೆ ಹಾಕ್ತೀನಿ, ನೋಡೋಣ ಯಾವ ರೀತಿ ಕಾಣುತ್ತೆ ಅಂತ.
ನೋಡಿ, ಫ್ರಿಜ್ಗೆ ಕವರ್ ಹೊಲ್ದಿದ್ದೀನಿ, ಜೇಬೆಲ್ಲ ಇಟ್ಟಿದ್ದೀನಿ. ಈ ಬಟ್ಟೆಲಿ ಹೊಲಿದ್ರೆ ಏನಾರು ಕೊಳೆ ಆದಾಗ ಎತ್ಕೊಂಡು ಹೊಕ್ಕೊಬಿಡ್ಬೋದು ನೀಟಾಗಿ. ಈ ರೀತಿನೂ ಈ ಕಡೆನೂ 3 ಜೇಬಿಟ್ಟು ಹೊಲ್ದಿದ್ದೀನಿ ನೋಡಿ. ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು ಹಾಕಿದ್ದೀನಿ.
ಎಲ್ಗೋಯ್ತೀಯವ? ಆ, ಎಲ್ಗೋಯ್ತೀಯ? ಆಸ್ಪತ್ರೆಗೆ? ಏನಕ್ಕೆ ಆಸ್ಪತ್ರೆಗೆ?
ಬೇಕು ಬೇಕು ಅಂದ್ರೆ ಮೇಲೆ ಕೇಳ್ಕೊ ಅಷ್ಟೇ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ನಮ್ಮ ಅಜ್ಜಿಗೆ ಏಪ್ರೋನ್ ಒಂದು ಕೊಟ್ಟಿದ್ದಾರೆ. <laughs> ಅವ ಈ ಕಡೆ ತಿರ್ಗೋ, ಅವ ಈ ಕಡೆ ತಿರ್ಗೋ.
ಅಲ್ಲಿ ಮೇಲ್ಗಡೆ ನೋಡಿ, ಪಾತ್ರೆ ಬೆಳಗುವಾಗ ಈ ರೀತಿ ಹಾಕೊಳ್ಳೋದಕ್ಕೆ ಹೊಲ್ದಿದ್ದೀನಿ. ಅಲ್ಲಿ ಮೊಬೈಲ್ ಇಟ್ಕೊಳ್ಳೋಕ್ಕೆ ಜೇಬು ಇಟ್ಟಿದ್ದೀನಿ. ಬಟ್ಟೆ ಎಲ್ಲ ಪಾತ್ರೆ ಎಲ್ಲನೂ ಬೆಳಗ್ದಾಗ ಕೈಯೆಲ್ಲ ತೇವಾಗಿರ್ತದೆ, ನೈಟಿಗೆ ಒರೆಸ್ಕೊಂಡು ಒರೆಸ್ಕೊಂಡು ಎಲ್ಲ ನೈಟಿ ಎಲ್ಲ ಕೊಳೆ ಆಗಿಬಿಡುತ್ತೆ. ಅದಕ್ಕೆ ಈ ರೀತಿ ಹೊಲ್ದಿದ್ದೀನಿ.